ಒಳ್ಳೇದು ಮಾಡಲಿ ಸರ್. ನಮ್ಮ ಲಾರಿ ಅವ್ರ ಮೇಲೆ ಒಂಚೂರು ಕಣ್ಣಿಟ್ಟು.
ಮಾಧ್ಯಮ ಮಿತ್ರರೇ, ನಾನು ಬಿ ಕೋದಂಡರಾಮ, ಮೈಸೂರು ಜಿಲ್ಲಾ ಲಾರಿ ಮಾಲೀಕರ ಸಂಘದ ಒಕ್ಕೂಟದ ಅಧ್ಯಕ್ಷರು ಮತ್ತು ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕ್ ಡೈರೆಕ್ಟ್ರು ಮತ್ತು ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕ್ನ ಡೈರೆಕ್ಟರ್. ನನ್ನ ಒಂದು ಈ ಚೆಲುವರಾಜುರವರಿಗೆ ಆಶೀರ್ವಾದ ಮಾಡೋದು ಉದ್ದೇಶ ಏನಂದರೆ, ಒಬ್ಬ ಸಣ್ಣ ಯುವಕನಾಗಿ ಒಂದು ಲಾರಿ ಉದ್ಯೋಗಕ್ಕೆ ಬಂದು ಮೈಸೂರಿನಲ್ಲಿ ಇವರು ಒಂದು ಲಾರಿ ಮಡಿಕೊಂಡು ಅಂದು ಜೀವನ ಮಾಡ್ತಿದ್ರು. ಇವತ್ತು ತಾಯಿ ಚಾಮುಂಡೇಶ್ವರಿ ಇವರಿಗೆ ಹಂತ ಹಂತವಾಗಿ ಏಳಿಗೆ ಕೊಟ್ಟ. ಆ ಏಳಿಗೆ ಪ್ರಕಾರ ಒಳ್ಳೆ ಏನು ವ್ಯವಸಾಯದ ಜನ ಬಂದು ಒಳ್ಳೆ ಕೈಗಾರಿಕೆ ಪ್ರದೇಶನ ಆಕ್ರಮಿಸಿಕೊಂಡು ಕೈಗಾರಿಕಾ ಇದು ಸ್ಥಾಪನೆ ಮಾಡಿ ಒಂದು ನೂರಾರು ಜನಕ್ಕೆ ಉದ್ಯೋಗ ಕೊಡುವಂಗೆ ಬೆಳೆದಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಅದೇ ರೀತಿಯಲ್ಲಿ ರಾಜಕೀಯವಾಗೂ ಬೆಳೆದು ಇವತ್ತು ಡೈರಿಗೆ ಅಧ್ಯಕ್ಷರಾದರು. ನಿಜವಾಗ್ಲೂ ನಮ್ಗೆ ಸಂತೋಷ ಆಯ್ತು. ಯಾಕೆಂದರೆ ನಾವು ಲಾರಿಯವರು ಅಂದರು ನಮ್ಮನ್ನೆಲ್ಲ ಒಂಥರ ತುಚ್ಛವಾಗಿ ಕಾಣ್ತಾರೆ. ಅಂದರೆ ಉಪಯೋಗಿಸೋದೆಲ್ಲ ನಮ್ಮದೇನೆ, ಅವ್ರ ಮೈ ಮೇಲಿರೋ ಬಟ್ಟೆ, ಹೊಟ್ಟೆ ಒಳಗಿರೋ ಅನ್ನ ಎಲ್ಲ ನಮ್ಮದೇನೆ ಸಾಗಾಣಿಕೆ. ಆದರೆ ನಮ್ಮ ಲಾರಿಯವರು ಅಂದ್ರು ತುಚ್ಛವಾಗಿ ನೋಡ್ತಾರೆ. ಹೇಗಿದ್ದಾರೆ ಅಂತ ತೋರಿಸೋದಕ್ಕೆ ನನಗೆ ಭಾರಿ ಖುಷಿ ಆಯಿತು ನಮ್ಮ ಹುಡುಗ. ಈ ರೀತಿ ಎಲ್ಲ ನಮ್ಮ ಲಾರಿಯವರು ಹಂತ ಹಂತವಾಗಿ ಬೆಳೆದು ಮುಂದುವರಿಲಿ ಮತ್ತು ತಾಯಿ ಚಾಮುಂಡೇಶ್ವರಿ ಒಳ್ಳೆಯ ಸ್ಥಾನ ಕೊಡಲಿ. ಯಾಕೆಂದರೆ ಇಂಥವ್ರು ಬೆಳೆದು ಬರಬೇಕು, ಉದ್ಯೋಗ ಸಿಗಬೇಕು ಯುವಕರಿಗೆ. ಇದು ಮೊದಲನೇ ದಾರಿ, ಇದು ಚೆನ್ನಾಗಿ ನಡ್ಕೊಂಡು ಹೋಗಲಿ. ನಾವೆಲ್ಲ ಮೈಸೂರು ಒಕ್ಕೂಟ ಅಂದರೆ ಗೂಡ್ಶೆಡ್ ಲಾರಿ ಸಂಘದ ಅಧ್ಯಕ್ಷರು ಶಾಹಿದ್ ಬಂದಿದ್ದಾರೆ, ಮತ್ತು ಮೈಸೂರು ಲಾರಿ ಮಾಲೀಕರ ಸಂಘದ ಅಸ್ಗರ್ ಸಾಹೇಬರು ಬಂದಿದ್ದಾರೆ. ನಾವೆಲ್ಲ ಒಟ್ಟಾರೆ, ಯಾಕೆಂದರೆ ಇಡೀ ಮೈಸೂರು ನಗರದ ಲಾರಿಯವರು ಇವ್ರಿಗೆ ಆಶೀರ್ವಾದ ಮಾಡ್ತಿದ್ವಿ. ಉತ್ತಮವಾಗಿ ಬೆಳೀಲಿ, ಇನ್ನೂ ಚೆನ್ನಾಗಿ ಬೆಳೆದು ಹಲವಾರು ಜನಕ್ಕೆ ಅವ್ರ ಮನೆಗೆ ಮತ್ತು ಕಾರ್ಮಿಕರಿಗೆ ಉದ್ಯೋಗ ಕೊಟ್ಟು ಒಳ್ಳೆ ಸ್ಥಾನಕ್ಕೆ ಏರಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹಿರೀಕರು ನಮ್ಮ ಒಂದು ಏಳಿಗೆಯನ್ನೇ ಬಯಸಿ ಇಡೀ ನಮ್ಮ ಲಾರಿ ಮಾಲೀಕರುಗಳಿಗೆ ಬೆನ್ನೆಲುಬಾಗಿ ಅವರೆಲ್ಲ ಕಷ್ಟ ಸುಖಗಳಲ್ಲಿ ಸುಮಾರು ಒಂದು 50-60 ವರ್ಷದಿಂದ ಅವ್ರ ಜೊತೆ ನಿಂತು ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಕೋದಂಡಪ್ಪನವರು ನಮ್ಗೆ ಯಾವಾಗಲೂ ಏಳಿಗೆನೇ ಬಯಸ್ತಕ್ಕಂಥವ್ರು. ಇವತ್ತು ನಾನು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾದ ತಕ್ಷಣ ಅವತ್ತೇ ಫೋನ್ ಮಾಡಿ ನನಗೆ ವಿಶ್ ಮಾಡಿದ್ರು. ಮತ್ತು ಇವತ್ತು ಕೂಡ ಬಂದು ನನಗೆ ಇವತ್ತು ಒಂದು ಪುಟ್ಟ ಕಾಣಿಕೆ ನನಗೆ ಒಂದು ಗಾರ್ಲೈನ್ ಮಾಡಿ, ಮತ್ತು ನಮ್ಮ ಸಾಯಿದ್ ಭೈ ಅವರು ಮತ್ತು ನಮ್ಮ ಎಲ್ಲ ಲಾರಿ ಮಾಲೀಕರು ಇವತ್ತಿನ ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ಲಾರಿ ಮಾಲೀಕರು ನಮ್ಮ ಯಾವಾಗಲೂ ನನ್ನ ಜೊತೆಲಿರ್ತಾರೆ. ಮತ್ತು ನನ್ನ ಏಳಿಗೆ ಆಗಲಿ, ನನ್ನ ಯಾವತ್ತೂ ನನ್ನ ಭಾಳ ವಿಶ್ವಾಸದಿಂದ ಕಂಡಂಥ ನನ್ನ ಲಾರಿ ಮಾಲೀಕರುಗಳಿಗೆ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ.
Nandini, BharathNewstv, Mysore.